ಅದು ಗುಡ್ಡ ಹೆಂಗೈತೆ ನೋಡು ವ್ಯೂ, ಹೆಂಗೈತೆ ನೋಡು.
ಪೂರ ಬ್ಲ್ಯಾಕ.
ನಮಸ್ಕಾರ ನಮಸ್ಕಾರ, ಮತ್ತೊಮ್ಮೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈಗ ಸದ್ಯಕ್ಕೆ ನಾವು ಬೆಳ್ತಂಗಡಿ ಕಡೆ ಹೊಂಟಿದ್ವಿ. ಬೆಳ್ತಂಗಡಿ ಐತಿ ಒಂದು ಗಡಾಯಿಕಲ್ಲು ಪ್ಲೇಸ್ ಐತಿ, ಆ ಪ್ಲೇಸಿಗೆ ಹೊಂಟಿದ್ವಿ ಸದ್ಯಕ್ಕೆ.
ಅಣ್ಣ, ಗಡಾಯಿಕಲ್ ಹೋಗುತ್ತಲ್ಲ ಫೋರ್ಟ್ಗೆ? ಇಲ್ಲ, ये फोर्ट है ना उधर Gadaikallu, Hindi में इधर फोर्ट है ना एक, ये Gadaikallu फोर्ट है ना, बताए।
फोर्ट फोर्ट को जाता है क्या ये रोड? ये वाला ये वाला ये
ಅಂತ ಅದು ಅವನು ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
वाला जगह से। हाँ ठीक है।
ನಾನು ಹೋಗಿ ಹೋಗಿ ಇನ್ನೇನು ಕೇಳತ್ತೇನಿಲ್ಲ, ನಾ ನಾ ಲೋಕಲ್ದಾರ ನಾ ಕೇಳತ್ತೇನೆ. ಹಡಿಸಿ ಮಗ ತಂದ ಇಂಥ ದರಿದ್ರ ಮಕ್ಕಳದಾರ ನನಗೇನು ಗೊತ್ತೈತ. ಪ್ರವೀಣ್ ಅವರೇ, ಪ್ರವೀಣ್ ಅವರೇ, ನೀವು ಗಡಾಯಿಕಲ್ ಫೋರ್ಟ್ನ ಹತ್ತಿರ? ಹಾ, you have energy. That is spirit. ಅದು ಗುಡ್ಡ ಹೆಂಗೈತೆ ನೋಡು ವ್ಯೂ, ಹೆಂಗೈತೆ ನೋಡು.
ಪೂರ ಬ್ಲ್ಯಾಕ.
ಮಸ್ತ್ ವೆದರ್ ವೆದರ್ ಮಸ್ತ್ ನೋಡ್ತದೆ. ಆ ಕಡೆ ಹೋಗ್ಬೇಕು ಗೊತ್ತಾಗತ್ಲ.
ಈ ಕಡೆ ಈ ಕಡೆ ಈ ಕಡೆ.
ಗಡಾಯಿಕಲ್ಲು ಏನದ? ಗಡಾಯಿಕಲ್ಲು ಅದ ಗಡಾಯಿಕಲ್ಲು
ಏ ಬೆಟ್ಟ ಆ ಕಡೆ ತೋರ್ಸಲ್ಲ.
ಇಲ್ಲ, ಗಡಾಯಿಕಲ್ಲ ಈ ಕಡೆ.
ಕೇಳೋಣ. ಗಡಾಯಿಕಲ್ ಫೋರ್ಟಿಗೆ ಹೋಗುತ್ತಾ?
ಗಡೈಕಲ್ ಫೋರ್ಟ್ ಬಂದಣ್ಣ.
ಬಂದ
ಹೌದು, ಅದು ಯಾವಾಗ ನೋಟಿಸ್ ಆಗಿದೆ.
ಹೌದಾ?
ಅಲ್ಲಿ ಕೆಳಗಡೆ ಎಲ್ಲಾದರೂ.
ಕೆಳಗೆ ಹೋಗಿ ಅಂದ್ರೆ ನಿಮಗೆ ಏನು ಪ್ರಯೋಜನ ಹೋಗಿ ಅಷ್ಟು ತನಕ
ಹಾಂ,
ಮೇಲೆ ಹತ್ತಕ್ಕೆ ಬಿಡಲ್ಲ.
ಬಂದು ಅಲ್ಲಿ ಹೋಗಿ ಮೇಲೆ ಅದು ಅಲ್ಲಿ ಬೋರ್ಡೆ ಹಾಕಿದ್ದಾರೆ, ಪ್ರವೇಶ ನಿಷೇಧ ಆಗಿದೆ.
ಇವಾಗ ರೀಸೆಂಟಾಗಿ ಮಾಡಿರೋದ ಇಲ್ಲ ತುಂಬ?
ಇಲ್ಲ, ಟೈ ಟೈಮ್ ಆಯಿತು ಅಂದರೆ ಅದು ಡೆತ್ ಏನೋ ಆಯಿತು ಅದಕ್ಕೆ.
ಓಕೆ.
ಚೆನ್ನಾಗಿದೆ.
ಎಲ್ಲಿ ನೋಡೇ ಇಲ್ಲ.
ಓಕೆ, ಸದ್ಯಕ್ಕೆ ನಾವು ಇವಾಗ ಚಾರ್ಮಾಡಿ ರೋಡ್ನಾಗ ಅದೇವು. ಗಡಾಯಿಕಲ್ಲು ಹೋಗ್ಬೇಕಂತೇಳಿ ಭಾಳ ಆಸೆಯಿಂದ ಹೋಗಿದ್ದೆವು. ನಸೀಬ್ ಖರಾಬ್ ಐತೆ, ಏನು ಮಾಡೋಕ್ಕಾಗಲ್ಲ, ಬಿಡಲಿಲ್ಲ, ಅಲ್ಲಿ ಕ್ಲೋಸ್ ಮಾಡಿಟ್ಟಾರು. ಇರಲಿ, ಮತ್ತೆ ಹೋಗೋಣ ಅಲ್ಲಿ. ಈಗ ಸದ್ಯಕ್ಕೆ ಚಾರ್ಮಾಡಿ ರೋಡ್ ಮಾತ್ರ ಸಖತ್ತಾಗೈತಿ, ಹೊಸ ರೋಡ್ ಮಾಡ್ಯಾರು. ಮಳೆ ಆಗೈತಿ, ಫಾಗ್ ಐತಿ, ಅಲ್ಲಿ ಅಲ್ಲಿ ಅಲ್ಲಲ್ಲಿ ಫಾಲ್ಸ್ ಅದಾವೆ, ಮಸ್ತ್ ಮಜಾ ಬರ್ತೈತಿ. ರೋಡ್ ಮಾತ್ರ ಸೆಕ್ಸಿ ಐತಿ. ಬರ್ರಿ, ಒಳ್ಳೆ ಒಂದು ಸೀನ್ರಿ ನೋಡ್ಕೊತ ಹೋಗೋಣ.
ಮೂವತ್ತೈದು ಅದನ್ನು ಹೊಸಪೇಟೆ. ಆ
That's a wrong number.
That is the ವಿಡಿಯೋಗಳು ಫುಲ್ ಇದು ಫಾಗ್ ಇತ್ತನೇ ಎಷ್ಟು ಬಾರಿ ಕಾಣಿಸ್ತದೆ ಗೊತ್ತೇನಿದೆ? ಸ್ವಲ್ಪ ಸ್ವಲ್ಪ ಕಮ್ಮಿ ಐತೆ ಫಾಗ್. ಹಾ, ಏನ್ ಮ್ಯಾಲೆ ಮ್ಯಾಲತ್ತಿ ಬ್ಯೂಟಿ ಆಫ್ ಚಾರ್ಮಾಡಿ. ಅಣ್ಣ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ತೇಣ.
ಹ್ಮ್.
ಏ ಸೈಡ್ ಬರ್ರ. ಲೈಟ್ ಕೊಡು, ಲೈಟ್ ಕೊಡು. ಇಲ್ಲೇ ಅದು ಆಕ್ಚುಲಿ ನೀರು ಜಾಸ್ತಿ ಬೀಳುದು ಇಲ್ಲಿ. ಇಲ್ಲಿ ಐತಿ ಹೇಳಿದ್ಲ ನಿಂಗೆ. ಇಲ್ಲಿ ಐತಿ ಫಾಲ್ಸ್, ಇಲ್ಲಿ ಐತಿ. ಇಲ್ಲೇ ಹಿಂದಾಕು, ಇಲ್ಲೇ ಇಲ್ಲೇ ಹಾಕು. ಇಲ್ಲೇ ಹಿಂದಾಕ, ಹಿಂದಾಗ, ಹಿಂತು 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 ವಾರ ಹಿಂತು ಯಾವ ಇಲ್ಲ ಗಾಡಿ ಹಿಂತು. ಬಾ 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 ಸಾಕು ಸಾಕು. ಅಯ್ಯೋ ಓ ಓ ಓ ಓ ಸಾಕು, ನೀರ ಹಾಕಿಲಿ. ಬಿಡು. ಹೆಂಗೈತಿ ಚಾರ್ಮಾಡಿ? ಆಯ್ತಾ ಗ್ಲಾಸ್ ಎ ಸಿ ಹಾಕ್ಬೇಕು.
ಹಿಂಗ್ ಬೇಕು ನಮ್ಗೆ ಡ್ರೈವರ್ ಅಂದ್ರೆ.
ನಮ್ಮ ಹೆವಿ ಡ್ರೈವರು ಲಾಸ್ಟ್ ಟೈಮ್ ವಿಡಿಯೋದಾಗ ನಂಬರ್ ಹಾಕ್ಲಿಲ್ಲ, ಈ ಸರ್ನು ಹಾಕಲ್ಲ.
ಲಾಸ್ಟ್ ಟೈಮ್ ಹೇಳ್ತಾನ.
ನಂಬರ್ ಹೇಳಿದ ಹಾಕಿರ್ಲಿಲ್ಲ. ಓಕೆ ಗಾಯ್ಸ್, ಹೆಂಗಿತ್ತು ಚಾರ್ಮಡಿ?
ಸೂಪರ್ ಸೂಪರ್, ಬೆಂಕಿ ಬ್ರೋ, ಬೆಂಕಿ.
ಹೆಂಗಿತ್ತು ಪ್ರವೀಣ್ ಅವರೇ ಚಾರ್ಮಾಡಿ ಘಾಟು? ಬೆಂಕಿಯಾ?
ಚೆನ್ನಾಗಿತ್ತು ಚೆನ್ನಾಗಿತ್ತು ಚೆನ್ನಾಗಿತ್ತು.
ಹೆಂಗಿತ್ತು ಗಾಯ್ಸ್?
ದೋಸ್ತ ಮಕ್ಕಳು ಹರಿಯಂಗಿತ್ತ
ಬನ್ನಿ ನೀವು ವಿಸಿಟ್ ಕೊಡಿ.
Monsoon ಟೈಮ್ನಾಗ ಮಾತ್ರ ಬೆಂಕಿ ಇರುತ್ತೆ ಇದು ವ್ಯೂ.
ಸೌಂಡ್ ಇಡ.
ಮಸ್ತ್.
ಎಲ್ಲಾರು ದಂಡ ಹಾಕು.
ಬೇಡ ಬೇಡ ಬೇಡ,
ಹುಚ್ಚ ಐತಲ್ಲ ಹಾಕೋ.
ಜಾಗ ಇಲ್ಲ ಹುಚ್ಚ ಹೊಡ್ರಿ ಅಡ್ರೆ. ಇನ್ನೊಂದು ಹತ್ತು ಕಿಲೋಮೀಟ್ರ್ ಹೊರಗೆ ಹೋಗ್ಬಿಡ್ತೀವಿ.
ಗಾಡಿ ಎಲ್ಲ ಹೋಯ್ತಾನೆ.
ಏ ಪಾಪ ಉಸ್ತು ಬಂದವ
ತಡಿ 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 ತಡಿ.
ಈ ನಿಸರ್ಗದಲ್ಲೇ ನಮ್ಮ ಹುಡುಗರು ಹುಚ್ಚು ಹೋಗ್ಬೇಕು. This is the ಖುಷಿ ಖುಷಿ ಸುಖ.
board ಎಕ್ಸಾಮ್ನಾಗ ಬಿಡ್ತಾರ ಯಾಕೆ ನೀ ಏನು ಬರೀ ಡೈರೆಕ್ಟ್ ಇಲ್ಲ ಸೈಡ್ ಹಾಕಿ ಇಲ್ಲೇ ಬಾಜು ಐತನ.
ಇಳಿಸ್, ಕೆಳಗಳಿಸ್ ಕೆಳಗಳಿಸ್
ಸ್ವಲ್ಪ ಹಾಕ.
ಬೇಡ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು
ನಮ್ಮ ಜರ್ನಿ ಸಾಗುತ್ತಿದೆ ಸಾಗುತ್ತಿದೆ. ಚಾರ್ಮಾಡಿ ಘಾಟ್ ಇಳಿದೆವು, ಬಟ್ ಅದ್ರ ಮಳಿ ಮಾತ್ರ ಹಚ್ಚಿ ಕಟ್ಟದ ಹರಿದು ಹರಿದು ಹನ್ನೆರಡು ಆಯ್ತು.
ಅಯ್ಯೋ, ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಮಸ್ತ್ ವ್ಯೂ ಐತಿ, ಸೆಕ್ಸಿ ವೆದರು, ಸೆಕ್ಸಿ ಡ್ರೈವು. ಇಷ್ಟೊತ್ತಗ ನಾ ಕಟ್ಟಾತಿದ್ನಿ, ನಮ್ಮ ಹುಡುಗ ಕಸ್ಕೊಂಬಿಟ್ಟ. ನೀನ ಗುಮ್ಮವ ಅಂತೇಳಿ ನಾನು ಗುಮ್ತಂದ ಅಂತೇಳಿ ಗುಮ್ದ. ಅಲ್ಲಿ ಇಳಿಸಿದ ಕೊಟ್ಗಾರ ಬಂದೆವು. ಕೊಟ್ಗಾರದಾಗ ಶಿಸ್ತು ನೀರು ದೋಸೆ ತಿನ್ನು, ನೀರು ದೋಸೆ ತಿಂದ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. Let's go. Almost Kottigehara ಬಂದೆವು. ಕೊಟ್ಟಿಗೆಹಾರ ಆಯ್ತಾ, check Kottigehara post check post C Kottigehara check post ಒಳಗದೇವು. ಬರ್ರಿ, ಚೆಕ್ ಪೋಸ್ಟ್ ಒಳಗೆ ಚೆಕ್ ಏನು ಮಾಡಲ್ಲ, ಮಾಡಿ ಹೇಳಿ ಅಣ್ಣ.
ಕಾಂತೆ ನಗ ಕಾಂತೆ ಭಾಳ ಕಾಂತೆ.
ನೆನೆಯಲು ನನಗೆ ಕುತೂಹಲ, ಹೋ ತುಂಬ ಕುತೂಹಲ.
ರಾಜಾವಲಿ ರಾಜಾವಲಿ ಬಂದ, ರಾಜಾವಲಿ ಬಂದ.
ವೈಪರ್ಕು ಭಾಳ ಬ್ಯಾಟ್ರಿ
ಹಾ
ಈಗ ನಮ್ಮ ಮೋಟ್ರ್ ಪೆಟ್ರೋಲ್ ಟ್ಯಾಂಕ್ ಇಟ್ಟು ಇದು ವೈಪರ್ಕ ಇದು ಭಾಳ ಇದನ್ನ ಇರ್ಬೇಕು ಅದಕ್ಕೆ.
ಹಾ ಏನ
ಫೋರ್ಸ್ ಪವರ್ ಭಾಳ ಬೇಕು ಅದಕ್ಕೆ. ಅದೇನು ಮೋಟ್ರ್ ಸಪ್ರೇಟ್ ಇರ್ತದೇನು?
ಅವ ಮೋಟರ್ ಸಪ್ರೇಟ್ ಇರ್ತದ, battery battery
Petrol direct battery.
ಅದನ್ನು ಪೆಟ್ರೋಲ್ ಮೇಲೆ ಓಡಿಸ ಸತ್ತ ಹೋಗೋದಾಗತ್ ನಾವು. We are finally.